ಇದ್ದಾನೀಗ. ಇನ್ನಿಲ್ಲ, ಕೆಲಸ ಉಂಟು ನನಗೆ. ಇನ್ನು ಬಣ್ಣ ಕಜ್ಜು. ಹೆಲ್ಪ್ ಮಾಡೋದು, ಏನೋ ಒಂದು ಬರ್ತದೆ ಹಿಡಿಯುವ ಅಂತ. ನನಗೆ ಆಗಂದ ಒಬ್ಬಳೆ ನಗಡಿ ನಗಡಿ ಸಾಕು. ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಜ್ಜ ಇದ್ದಾನಲ್ಲ, ನಾನು ಫೋನ್ ನೋಡ್ತಾ ಇದ್ದೆ, ನನ್ನ ಹತ್ರನೇ ಬಂದು ಕೂತ. ನಾನು ಅವ್ನು ಕೂತಿದ್ದಾನಲ್ಲ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಈಗ ಕರೆಯೋದು ಬಾ ಕೂತ್ಕೋ ಅಂತ. ಅಲ್ಲಿ ಚೇರಲ್ಲಿ ಕೂತಿದ್ದೆ, ಇವಾಗ ಕರೆಯೋದು ಬಾ ಕೂತ್ಕೋ ಅಂತ. ನನಗೆ ಇನ್ನು ದನಗಳದ್ದು ಕೆಲಸ ಉಂಟು. ಭಾರಿ ಅಟ್ಯಾಚ್ ಆಗಿದ್ದಾನೆ ಈಗ. ಇನ್ನಿಲ್ಲ, ಕೆಲಸ ಉಂಟು ನನಗೆ. ಇನ್ನು ಕೂತ್ಕೊಳ್ಳಿಕ್ಕಿಲ್ಲ, ನೀನು ಒಬ್ಬನೇ ಕೂತ್ಕೋ ಇಲ್ಲಿ. ಹಾಂ ಕಜ್ಜು ನೋಡಿ, ಇನ್ನು ಚಳಿ ಕಾಯ್ಲಿಕ್ಕೆಲ್ಲ ಹೋಗ್ತಾನೆ ಚುಬ್ಬಣ್ಣ. ಕಜ್ಜು, ಪೋಖ್ರಿ ಚುಬ್ಬಣ್ಣ, ಪೋಖ್ರಿ ಚುಬ್ಬಣ್ಣ, ಕಜ್ಜು. ಭಾರಿ ಜೋರಿದ್ದಾನೆ ಅವನು. ಪರಂಕಿದ್ರೆ ಇದು ಉಗುರು ಬಿಟ್ಟರೆ ಕೈಗೆಲ್ಲ ಗಾಯ ಆಗ್ತದೆ, ಅಷ್ಟು ಜೋರಿದ್ದಾನವ. ಕಜ್ಜು, ಹಾಂ ಇನ್ನು ಬರೋದಿಲ್ಲ ನಾನು, ನಂಗೆ ಕೆಲಸ ಉಂಟು. ಫೆಬ್ರವರಿ 7ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಫೆಬ್ರವರಿ 7ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಇದೆ ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಬಂದೆ, ಇಲ್ಲಿ ಸಹ ಬಂದ ಇವ. ಕಜ್ಜು ದೂರ ಕಜ್ಜು. ಹತ್ತತ್ತು. ಈಗ ಅಮ್ಮ ಸಿಗುದಿಲ್ಲ, ಅಮ್ಮ ಬೈತಾಳೆ ಅವನಿಗೆ ಗುರ್ರು ಗುರ್ರು ಅಂತ. ಆದರೂ ಹೇಗೋ ಸ್ವಲ್ಪ ಸ್ವಲ್ಪ ಕೊಂಡಾಟ ಮಾಡಿ ಅಮ್ಮನ ಹತ್ರ ಹೋಗ್ತಾನೆ, ಆದರೂ ಪೆಟ್ಟು ಸಿಗ್ತದೆ. ಅದಕ್ಕೀಗ ನನ್ನ ಹಿಂದೆಯಿಂದ ಬರೋದು. ಕಜ್ಜು ಚುಬನಿ. ಬೆಳಗ್ಗಿದ್ದು ಕೆಲಸ ಆಗಿ ಈಗ ನಾನು ಪಂಪ್ ಹಾಕಲಿಕ್ಕೆ ಹೋಗ್ತಿದ್ದೇನೆ. ಹಾಗೆ ಅಲ್ಲೇ ಸ್ವಲ್ಪ ತರಗೆಲೆ ನೀನೆ ನೋಡಿದ್ದೆ, ಅದನ್ನು ಗೋಣಿಯಲ್ಲಿ ತುಂಬಿಸಿ ತಗೊಂಡು ಬರುವ ಅಂತ. ತರಗೆಲೆ ತರಗೆನೆ 2-3 ದಿವಸ ಆಯಿತು. ಮೊನ್ನೆ ಅಡಿಕೆ ತೆಗೆದ ದಿವಸದಿಂದ ತರಲಿಲ್ಲ. ಇರುವ ಸ್ಟಾಕನ್ನು ಖಾಲಿ ಮಾಡ್ತಾ ಇದ್ದೇನೆ. ಹಾಗೆ ಸ್ಟಾಕ್ ಖಾಲಿ ಆದರೆ ಮತ್ತೆ ಕಷ್ಟ ಆಗ್ತದೆ ಅಂತೇಳಿ ಈಗ ಗೋಣಿಯಲ್ಲಿ ತುಂಬಿಸಿ ತಗೊಂಡು ಬರೋದು, ನನಗೆ ಕಟ್ಟ ಮಾಡಿ ತಗೊಂಡು ಬರ್ಲಿಕ್ಕೆ ಆಗೋದಿಲ್ಲಲ್ಲ, ಒಬ್ಬಳಿದ್ದೇನಲ್ಲ ಅಂತೇಳಿ. ಮತ್ತೇನು ಗೊತ್ತುಂಟಾ, ಬಜಾವು ಈಗಲೇ ತಗೊಂಡು ಬರಬೇಕು, ಮತ್ತು ತುಂಬಿಸಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಬಟ್ಟೆ ಎಲ್ಲ ಮತ್ತೆ ವಾಶ್ ಮಾಡುವ, ಫಸ್ಟ್ ಹೋಗಿ ಇದನ್ನು ತಗೊಂಡು ಬರುವ ಅಂತೇಳಿ ಬಂದೆ. ಪಂಪು ಹಾಕ್ತೇವಲ್ಲ, ಪಂಪು ಸ್ಟ್ಯಾಂಡ್ ಹತ್ರನೇ ಉಂಟು, ಸ್ವಲ್ಪ ನಿನ್ನೆ ನೋಡಿದ್ದೆ. ಗೋಣಿ ಆಯಿತು, ಇದು ಸಾಕು ಇವತ್ತಿಗೆ. ನಾಳೆಗೆ ಸಹ ನಾನು ಇಲ್ಲೇ ಬರ್ಬೋದು, ಯಾಕಂದರೆ ಇಲ್ಲಿ ಸುಮಾರು ಉಂಟು. ಅದು ಈ ಮರದ್ದು ಎಲೆ ಎಲ್ಲ ಉದುರಿ ಚಿಗುರ್ತುಂಟು ನೋಡಿ. ಹಾಗೆ ಅದರದ್ದು ಎಲೆ ಸುಮಾರು ಬಿದ್ದಿದೆ. ಹುಳಿ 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 ಪರಿಮಳ ಬರೋದು ಅಂತ ಇಲ್ಲಿ ಬರುವಾಗ, ಯಾಕಂದರೆ ಇದು ಹುಳಿ ಇದು ಮರ ಅಲ್ಲ. ಹಾಗೆ ರಿಂಗಿ ರಿಂಗಿ ಮುರ್ರ ಮುರ್ರಂ तोंड दुखून येयल्या तुजें. ಚಾಚಿ ಬಿಟ್ಟರೆ ಕರಿಯುವುದು. ಓ ಹೀಗೆ ಮಾಡ್ತಿರ್ಬೇಕು, ಇಲ್ಲಾಂದರೆ ಕರಿಯುದವ. ನೋಡಿ ಆಯಿತು, ನಿಮ್ಮ ಮಳಗ ಒಬ್ಬ ಮಳಗ ಮರೆ.
ತೋಟಕ್ಕೆ ಹೋಗಿದ್ದೆ, ಇದು ಹಾಳೆ ಕಟ್ ಮಾಡಿ ತಗೊಂಡು ಬಂದೆ, ಮತ್ತು ಸ್ವಲ್ಪ ಅಡಿಕೆ ಕೂಡ ಹೆಕ್ಕಿಕೊಂಡು ಬಂದೆ. ಮೊನ್ನೆ ಎಂತ ಮೊನ್ನೆ ಅಡಿಕೆ ತೆಗೆದದಲ್ಲ, ಹಾಗೆ ಇನ್ನೊಂದು ರೌಂಡ್ ಹೋಗಬೇಕಾಗ್ತದೆ. ಒಂದೊಂದು ಅಡಿಕೆ ಅಲ್ಲಿ ನಮಗೆ ಕಾಣದ್ದು ಈಗ ಸಿಗ್ತದೆ. ಹಾಗೆ ಒಂದು ಪೋರ್ಷನ್ನೇ ತಗೊಂಡು ಬಂದೆ. ಇನ್ನು ಮಧ್ಯಾಹ್ನ ಆಯಿತು, ಹಾಗೆ ಅದನ್ನು ಕಟ್ ಮಾಡಿ ಒಣಗಿಸ್ಲಿಕ್ಕೆ ಹಾಕುವಂಥ ಹಾಳೆಯನ್ನು. ಬನ್ನಿ ಹೋಗುವ. ಸಂಜೆ ಆಯಿತು, ನಾನೀಗ ಹುಲ್ಲಿಗೆ ಹೋಗ್ತಿದ್ದೇನೆ. ಸ್ವಲ್ಪ ಹುಲ್ಲು ಹಿಡಿದು ತಗೊಂಡು ಬಂದು ದನಗಳಿಗೆ ಹಾಕಿದೆ. ಈಗ ಇನ್ನು ಸ್ವಲ್ಪ ಉಂಟು, ಅದಕ್ಕೆ ಸ್ವಲ್ಪ ಸೇರಿಸಿ ತಗೊಂಡು ಬರುವ ಅಂತ. ಎಲ್ಲ ಇದ್ದಾರೆ ನೋಡಿ, ಕೂರ ಇದ್ದಾನೆ, ಮತ್ತು ಶಂಭು ಹಾಯ್ ಹೇಳು, ಹಾಯ್. ಮತ್ತಿಬ್ಬರು ಇಂಟ್ರೆಸ್ಟಿಂಗ್ ಅವರಿಬ್ಬರು ಇದ್ದಾರೆ, ತೋರಿಸ್ತಾನೆ ಇಲ್ಲಿ. ನನಗೆ ಜೋರು ನಗು ಬರ್ತೈತಿ ಇವರಿಬ್ಬರನ್ನು ನೋಡುವಾಗ. ಈ ಕಡೆ ಟಿಂಕಿ ಇಲ್ಲಿದ್ದಾನೆ, ಅವನು ಮಾಟೆ ಮಾಡೋದು ಆಯಿತಾ. ಅಂದರೆ ಮಣ್ಣನ್ನೆಲ್ಲ ಕೆರೆದು ಕೆರೆದು ಹಾಕೋದು ಹೆಗ್ಗಣ ಮಣ್ಣೇನಂತ. ಅವನಿಗೆ ಅಸಿಸ್ಟೆಂಟ್ ನೋಡಿ, ಅವನು ಪಕ್ಕ ಇದ್ದಾನೆ. ಅವನು ಎಳ್ದು ಹಾಕುವಾಗ ಇವನು ಹೆಲ್ಪ್ ಮಾಡೋದು, ಏನೋ ಒಂದು ಬರ್ತದೆ ಹಿಡಿಯುವ ಅಂತ. ನನಗೆ ಆಗಂದ ಒಬ್ಬಳೆ ನಗಡಿ ನಗಡಿ ಸಾಕಾಗಿ ಹೋಗಿದೆ. ಅಲ್ಲಿ ಒಂದು ಹಾಗೆ ಮಾಡಿದ್ದಾರೆ ಆಯಿತಾ. ಅಲ್ಲಿಂದ ಈಗ ಇಲ್ಲಿಗೆ ಶಿಫ್ಟ್ ಆಗಿದ್ದಾನೆ ಇವ ಮಾಟೆ ಮಾಡಲಿಕ್ಕೆ. ಅವನು ಚಿಕ್ಕವನು, ಇವನಿಗೆ ಹೆಲ್ಪ್ ಮಾಡೋದು ಕಜ್ಜೋ. ಕೂರ ದೂರ ನಿಂತಿದ್ದಾನೆ. ಟಿಂಕಿ ಯಾವತ್ತು ಮಾಟೆ ಮಾಡಿ ಏನು ಹಿಡಿದಿಲ್ಲ, ವೇಸ್ಟ್ ಅವನಿಗೆ ಹೆಲ್ಪ್ ಮಾಡೋದು ಅಂತ. ಇವನು ಫಸ್ಟ್ ಟೈಮ್ ಅಲ್ಲ ನಮ್ಮ ಕಜ್ಜೋನಿಗೆ, ಅಂತೂ ಅವನು ಹೆಲ್ಪ್ ಮಾಡೋದು. ನೋಡಿ ನೋಡಿ, ಏನೋ ಕ್ಯೂರಿಯಾಸಿಟಿಯಲ್ಲಿ ನೋಡುದು ನೋಡಿ ಅಂತೆ. ಟಿಂಕಿ ಒಂದು ಮಾಟೆ ಮಾಡ್ತಿದ್ದಾನೆ ಅಂತ ಹೇಳಿದರೆ ಕಜ್ಜು ಸೈಡಲ್ಲಿ ನೋಡಿ ಇನ್ನೂ ಕೂಡ ಅಲ್ಲೇ ಇದ್ದಾನೆ. ಅವನಿಗೇನೋ ನಂಬಿಕೆ ಐತೆ ನಮ್ಮ ಕಜ್ಜುಗೆ, ಅದು ಎಲ್ಲಿಂದ ಅಂತ ಗೊತ್ತಿಲ್ಲ. ಅಂತೂ ಸಿಕ್ಕಿದ್ರೊಂದು ಆಯಿತು ಅಂತ, ಸಿಕ್ಕಿದ್ರೆ ಟಿಂಕಿಗೆ ಅರ್ಧ ನಂಗೆ ಅರ್ಧ ಅಂತ. ಕಜ್ಜು ಏ ನಂದಿ ಇದ್ದಾನಲ್ಲ, ಅವನು ಒಂದು ಮಿಡತೆ ಸಹ ಹಿಡಿದಿಲ್ಲ, ಆದರೆ ಅವನಿಗೆ ಮಿಡತೆ ಬೇಕು ತಿನ್ನಲಿಕ್ಕೆ. ಶಂಭಾದರೂ ಪ್ರಯತ್ನ ಆದರೂ ಮಾಡ್ತಾನೆ. ಹುಲ್ಲಾಯಿತು, ಇವರಿನ್ನೂ ಕೂಡ ಕಾಯ್ತಿದ್ದಾರೆ. ಕೂರ ಕೂರ ನಿಂಗೆ ಎಂತ ಭರವಸೆ ಉಂಟು ಮಾರ್ರೆ, ಅವ ಹಿಡಿತಾನೆ ಅಂತೇಳಿ. ಓಯ್ ಅವನು ಟಿಂಕಿ ಅಲ್ಲಿದ್ದಾನೆ, ಟಿಂಕಿ ಅಂತ ಹಿಡಿತಾನೆ ಅಂತೇಳಿ ಕಾಯುದು. ಟಿಂಕಿದ ಬಾಲ ಕಾಣ್ತುಂಟಲ್ಲ ನಿಮಗೆ, ಆಗಿಂದ ಟಿಂಕಿ ಅಲ್ಲೇ ಇದ್ದಾನೆ. ಇವನು ಕಾಯುದು ಏನೋ ಒಂದು ಹಿಡಿತಾನೆ ಅಂತ. ನಮ್ಮ ಇವರಿಬ್ಬರು ನೋಡಿ ಆಟಾಡ್ತಾರೆ. ಹೋಗುವ ಇನ್ನು ಮನೆಗೆ.